ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನ ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಮೊದಲ ಅಧ್ಯಾಯ ಸಂಖ್ಯಾ ಪದ್ಧತಿಯ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಂಡಿದ್ದೇವೆ. ವಿದ್ಯಾರ್ಥಿಗಳೇ, ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ನಾಲ್ಕು ಮತ್ತು ಐದನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ನಾಲ್ಕನೇ ಸಮಸ್ಯೆ ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಸಂಖ್ಯಾ ರೇಖೆಯನ್ನು ತಾವು ಗಮನಿಸಬಹುದು. ಈ ಒಂದು ಸಂಖ್ಯಾ ರೇಖೆ ಬೆಲೆಗಳನ್ನು ನಾನು ಇಲ್ಲಿ ಗುರುತಿಸಿದ್ದೀನಿ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದರವರೆಗೂ ನಾನು ಗುರುತಿಸಿದ್ದೀನಿ. ಪ್ರತಿಯೊಂದು ಸೆಂಟಿಮೀಟರ್ಗೂ ನಾನು ಒಂದೊಂದು ಬೆಲೆಗಳನ್ನು ನಾನು ಬರಿತಾ ಹೋಗಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಸಂಖ್ಯೆ ರೇಖೆ ಮೇಲೆ ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ನಾವು ಗುರುತಿಸಬೇಕಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನಿಲ್ಲಿ ಸೊನ್ನೆಗೆ ಎ ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಒಂಬತ್ತು ಪಾಯಿಂಟ್ ಮೂರಕ್ಕೆ ನಾನು ಬಿ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಒಂದು ಸೆಂಟಿಮೀಟರ್ನ ಹೆಚ್ಚಾಗಿ ನಾನು ತೆಗೆದುಕೊಳ್ತಾ ಇದ್ದೀನಿ. ಅದು ಹತ್ತು ಪಾಯಿಂಟ್ ಮೂರು. ಹತ್ತು ಪಾಯಿಂಟ್ ಮೂರಕ್ಕೆ ನಾನು ಸಿ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಹತ್ತು ಪಾಯಿಂಟ್ ಮೂರರ ಅರ್ಧ, ಹತ್ತು ಪಾಯಿಂಟ್ ಮೂರರ ಅರ್ಧ ಅದು ಐದು ಪಾಯಿಂಟ್ ಒಂದು ಐದು ಆಗ್ತದೆ ವಿದ್ಯಾರ್ಥಿಗಳೇ. ಇದು ಮಧ್ಯ ಬಿಂದು ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಮಧ್ಯ ಬಿಂದುವನ್ನು ನಾನು ಡಿ ಅಂತ ನಾನು ಹೆಸರನ್ನ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಈ ಮಧ್ಯ ಬಿಂದುವಿನ ಸಹಾಯದಿಂದ ತ್ರಿಜ್ಯವನ್ನ ಏದವರೆಗೆ ವೃದ್ಧಿಸಿ ನಾವೊಂದು ಅರ್ಧ ವೃತ್ತವನ್ನ ರಚಿಸೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ತ್ರಿಜ್ಯವನ್ನ ತೆಗೆದುಕೊಂಡಿದ್ದೇನೆ. ಮಧ್ಯಬಿಂದು ಐದು ಪಾಯಿಂಟ್ ಒಂದು ಐದರಲ್ಲಿ ಈ ಒಂದು ತ್ರಿಜ್ಯವನ್ನ ಇಡ್ತಾ ಇದ್ದೀನಿ. ಅದು ಡಿ ಬಿಂದು, ಇದು ಮಧ್ಯಬಿಂದು. ಈ ಒಂದು ತ್ರಿಜ್ಯವನ್ನ ನಾನು ಏದವರೆಗೆ ವೃದ್ಧಿಸಿದ್ದೀನಿ. ಏದವರೆಗೆ ವೃದ್ಧಿಸಿ ಒಂದು ಅರ್ಧ ವೃತ್ತವನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಮಧ್ಯಬಿಂದು ಐದು ಪಾಯಿಂಟ್ ಒಂದು ಐದರ ಸಹಾಯದಿಂದ ನಾವೊಂದು ಅರ್ಧ ವೃತ್ತವನ್ನು ರಚಿಸಿದೀವಿ. ಈ ಮೂಲೆ ಮಟ್ಟು ಸೆಟ್ ಸ್ಕ್ವೇರ್ನ ಸಹಾಯದಿಂದ ಒಂಬತ್ತು ಪಾಯಿಂಟ್ ಮೂರರಲ್ಲಿ ಒಂದು ಲಂಬವನ್ನು ಹಾಕೋಣ. ಅದು ಈ ಒಂದು ಅರ್ಧ ವೃತ್ತವನ್ನು ಸ್ಪರ್ಶಿಸುವ ಹಾಗೆ. ವಿದ್ಯಾರ್ಥಿಗಳೇ, ಈ ಒಂದು ಸೆಟ್ ಸ್ಕ್ವೇರ್ನ ನಾನು ಒಂಬತ್ತು ಪಾಯಿಂಟ್ ಮೂರರಲ್ಲಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂಬತ್ತು ಪಾಯಿಂಟ್ ಮೂರರಲ್ಲಿ ನಾನು ಒಂದು ಲಂಬವನ್ನು ಹಾಕ್ತಾ ಇದ್ದೀನಿ. ಅದು ಈ ಒಂದು ಅರ್ಧ ವೃತ್ತವನ್ನು ಸ್ಪರ್ಶಿಸುವ ಹಾಗೆ. ವಿದ್ಯಾರ್ಥಿಗಳೇ, ಈ ಒಂದು ಒಂಬತ್ತು ಪಾಯಿಂಟ್ ಮೂರರಲ್ಲಿ ನಾವೇನು ಲಂಬವನ್ನು ಹಾಕ್ಕೊಂಡಿದ್ದೀವಿ, ಈ ಬಿ ಇದ ಬೆಲೆ ಅದು ರೂಟ್ ಒಂಬತ್ತು ಪಾಯಿಂಟ್ ಮೂರು ಆಗಿರುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ತ್ರಿಜ್ಯವನ್ನು ತೆಗೆದುಕೊಳ್ಳೋಣ. ಬಿ ಬಿಂದುವಿನಲ್ಲಿ ಅಂದರೆ ಒಂಬತ್ತು ಪಾಯಿಂಟ್ ಮೂರರಲ್ಲಿ ತ್ರಿಜ್ಯವನ್ನು ಇಡೋಣ. ಇದುವರೆಗೂ ನಾವು ತ್ರಿಜ್ಯವನ್ನು ವೃದ್ಧಿಸೋಣ. ಇಲ್ಲಿ ಒಂದು ಕಂಸವನ್ನು ಹಾಕೋಣ. ಅದು ಈ ಒಂದು ಸಂಖ್ಯೆ ರೇಖೆಯನ್ನು ಸ್ಪರ್ಶಿಸುವ ಹಾಗೆ.
ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ನಾನು ಬಿ ಬಿಂದುವಿನಲ್ಲಿ ಒಂಬತ್ತು ಪಾಯಿಂಟ್ ಮೂರರಲ್ಲಿ ತ್ರಿಜ್ಯವನ್ನು ಇಟ್ಟು ಅದು ಈದವರೆಗೆ ವೃದ್ಧಿಸಿ ಇಲ್ಲಿ ಒಂದು ಕಂಸವನ್ನು ನಾನು ಹಾಕ್ಕೊಂಡಿದ್ದೀನಿ. ಆ ಒಂದು ಕಂಸ ಈ ಒಂದು ಸಂಖ್ಯಾ ರೇಖೆಯನ್ನು ಈ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸಿದೆ. ಸ್ಪರ್ಶಿಸಿರ್ತಕ್ಕಂಥ ಈ ಒಂದು ಬಿಂದುವನ್ನು ನಾನು ಕೆ ಅಂತ ನಾನು ಬೆಲೆಯನ್ನು ನಾನು ಕೊಟ್ಟಿದ್ದೇನೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಬಿ ಇದ ಬೆಲೆ ಅದು ರೂಟ್ ಒಂಬತ್ತು ಪಾಯಿಂಟ್ ಮೂರು ಇರ್ತದೆ. ಅದರಷ್ಟೇ ನಾವು ತ್ರಿಜ್ಯವನ್ನು ಹಿಗ್ಗಿಸಿ ಒಂದು ಕಂಸವನ್ನು ಹಾಕ್ಕೊಂಡಿದ್ದೀವಿ. ಅಂದರೆ ಈ ಬಿ ಇಂದ ಕೆದವರೆಗೂ ಇರ್ತಕ್ಕಂಥ ಅಂತರ ದೂರ ಅದು ರೂಟ್ ಒಂಬತ್ತು ಪಾಯಿಂಟ್ ಮೂರು ಇರ್ತದೆ. ಆದ್ದರಿಂದ ಬಿ ಕೆದ ಬೆಲೆ, ಬಿ ಇಂದ ಕೆಗೆ ಇರ್ತಕ್ಕಂಥ ಬೆಲೆ ಅದು ರೂಟ್ ಒಂಬತ್ತು ಪಾಯಿಂಟ್ ಮೂರು. ಆದ್ದರಿಂದ ವಿದ್ಯಾರ್ಥಿಗಳೇ, ಸಂಖ್ಯಾ ರೇಖೆಯ ಮೇಲೆ ನಾವು ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ನಾವು ಗುರುತಿಸಿದ್ದೀವಿ. ಅದು B K is equal to root ಒಂಬತ್ತು ಪಾಯಿಂಟ್ ಮೂರು ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಐದನೇ ಸಮಸ್ಯೆ, ಈ ಕೆಳಗಿನವುಗಳ ಛೇದವನ್ನು ಅಕರಣೀಕರಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ನಾಲ್ಕು ಸಮಸ್ಯೆಗಳನ್ನು ಕೊಟ್ಟಿದ್ದಾನೆ. ಒಂದೊಂದಾಗಿ ನಾವು ಬಿಡಿಸ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ನಾವು ಅಕರಣೀಕಾರಕ ಎಂದರೇನು ಮೊದಲನೇದಾಗಿ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಉದಾಹರಣೆಗೆ ನಾನು ರೂಟ್ ಐದನ್ನು ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಈ ರೂಟ್ ಐದು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಒಂದು ಅಭಾಗಲಬ್ಧ ಸಂಖ್ಯೆಯನ್ನ ನಾವು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸಬೇಕಾಗಿರ್ತಕ್ಕಂಥ ಒಂದು ಸಂಖ್ಯೆಯನ್ನು ನಾವು ಅಕರಣೀಕಾರಕ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ರೂಟ್ ಐದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈ ರೂಟ್ ಐದರ ಅಕರಣೀಕಾರಕ ರೂಟ್ ಐದೇ ಆಗ್ತದೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ರೂಟ್ ಐದಕ್ಕೆ ರೂಟ್ ಐದನ್ನು ನಾನು ಗುಣಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. This equal to root ಐದು ಗುಂಡ್ಲೆ ರೂಟ್ ಐದು ಅಂದರೆ ರೂಟ್ ಐದು ಹೋಲ್ ಸ್ಕ್ವೇರ್ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ನಮಗೆ ಐದು ಉಳಿತದೆ ವಿದ್ಯಾರ್ಥಿಗಳೇ. ಐದು ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ರೂಟ್ ಐದರ ಅಕರಣೀಕಾರಕ ರೂಟ್ ಐದೇ ಆಗ್ತದೆ. ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸಬೇಕಾಗಿರ್ತಕ್ಕಂಥ ಸಂಖ್ಯೆಯನ್ನು ನಾವು ಅಕರಣೀಕಾರಕ ಎಂದು ಕರೆಯುತ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಐದನೇ ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥ ಮೊದಲನೇ ಸಮಸ್ಯೆ ಒಂದು ಬಾಗಿಲೆ ರೂಟ್ ಏಳು. ವಿದ್ಯಾರ್ಥಿಗಳೇ, ಇಲ್ಲಿ ಛೇದವನ್ನು ನಾವು ಅಕರಣೀಕರಿಸಬೇಕಾಗಿದೆ. ರೂಟ್ ಏಳು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದನ್ನು ನಾವು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸಬೇಕಾಗಿರ್ತಕ್ಕಂಥ ಸಂಖ್ಯೆ ರೂಟ್ ಏಳೇ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಛೇದವನ್ನು ನಾವು ಇಲ್ಲಿ ಅಕರಣೀಕರಿಸ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಬಾಗಿಲೆ ರೂಟ್ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡೆ ಛೇದದ ಅಕರಣೀಕಾರಕ ರೂಟ್ ಏಳರ ಅಕರಣೀಕಾರಕ ರೂಟ್ ಏಳೇ ಆಗ್ತದೆ. ಆದ್ದರಿಂದ ಅಂಶಕ್ಕೂ ರೂಟ್ ಏಳನ್ನು ಗುಣಿಸ್ತಾ ಇದ್ದೀನಿ, ಬಾಗಲೇ ಛೇದಕ್ಕೂ ಕೂಡ ನಾನು ರೂಟ್ ಏಳರಿಂದ ನಾನು ಗುಣಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಎರಡು ಭಿನ್ನರಾಶಿಗಳು ಇರೋದರಿಂದ ನಾವು ಅಂಶ ಅಂಶನ ಗುಣಿಸೋಣ, ಛೇದ ಛೇದವನ್ನು ಗುಣಿಸೋಣ. This equal to root ಏಳು ಗುಂಡ್ಲೆ ಒಂದು, ರೂಟ್ ಏಳು ಒಂದ್ಲೆ ರೂಟ್ ಏಳಾಗ್ತದೆ, ಬಾಗ್ಲೆ ರೂಟ್ ಏಳು ಗುಂಡ್ಲೆ ರೂಟ್ ಏಳು ಅಂದರೆ ರೂಟ್ ಏಳು ಹೋಲ್ ಸ್ಕ್ವೇರ್ ಆಗ್ತದೆ ವಿದ್ಯಾರ್ಥಿಗಳೇ. ಅಂಶದಲ್ಲಿ ರೂಟ್ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಛೇದದಲ್ಲಿ ಈ ಒಂದು ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ನಮಗೆ ಛೇದದಲ್ಲಿ ಏಳು ಉಳಿತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಕೊಂಡಿದ್ದೀವಿ. ಇಲ್ಲಿ ಛೇದದ ಅಕರಣಿಕಾರಕ ಅದು ರೂಟ್ ಏಳಾಗ್ತದೆ. ಛೇದವನ್ನು ನಾವು ಅಕರಣೀಕರಿಸಿ ಸುಲಭ ರೂಪಕ್ಕೆ ತಂದಂಥ ಸಂದರ್ಭದಲ್ಲಿ ಅದು ರೂಟ್ ಏಳು ಬಾಗಲೇ ಏಳು ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಎರಡನೇ ಸಮಸ್ಯೆ ಒಂದು ಬಾಗ್ಲೆ ರೂಟ್ ಏಳು ಮೈನಸ್ ರೂಟ್ ಆರು ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ರೂಟ್ ಏಳು ಮೈನಸ್ ರೂಟ್ ಆರರ ಅಕರಣಿಕಾರಕ, ಈ ಒಂದು ಛೇದದಲ್ಲಿರ್ತಕ್ಕಂಥ ಬೆಲೆಯ ಅಕರಣಿಕಾರಕವನ್ನು ನಾವಿಲ್ಲಿ ಬರ್ಕೊಳ್ಳೋಣ. ಆದ್ದರಿಂದ ಒಂದು ಬಾಗ್ಲೆ ರೂಟ್ ಏಳು ಮೈನಸ್ ರೂಟ್ ಆರನ್ನು ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿರ್ತಕ್ಕಂಥ ಬೆಲೆ ರೂಟ್ ಏಳು ಮೈನಸ್ ರೂಟ್ ಆರರ ಅಕರಣಿಕಾರಕ ಅದೇನಾಗ್ತದೆ? ರೂಟ್ ಏಳು ಪ್ಲಸ್ ರೂಟು ಆರು ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಇಲ್ಲಿ ಪ್ಲಸ್ ಇದ್ದಂಥ ಸಂದರ್ಭದಲ್ಲಿ ನೀವು ಮೈನಸ್ ತಗೊಳ್ತೀರಾ, ಮೈನಸ್ ಇದ್ದಂಥ ಸಂದರ್ಭದಲ್ಲಿ ನೀವು ಪ್ಲಸ್ಸನ್ನು ತಗೊಳ್ತೀರಾ ವಿದ್ಯಾರ್ಥಿಗಳೇ. ಆದ್ದರಿಂದ ರೂಟ್ ಏಳು ಮೈನಸ್ ರೂಟ್ ಆರರ ಅಕರಣಿಕಾರಕ ರೂಟ್ ಏಳು ಪ್ಲಸ್ ರೂಟ್ ಆರನ್ನು ನಾನು ಇಲ್ಲಿ ಅಂಶಕ್ಕೂ ಗುಣಿಸ್ತಾ ಇದ್ದೀನಿ ಮತ್ತು ಛೇದಕ್ಕೂ ಕೂಡ ಗುಣಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಎರಡು ಭಿನ್ನರಾಶಿಗಳು ನಮಗೆ ಕಾಣ್ತಾ ಇದ್ದೇವೆ. ಅಂಶ ಅಂಶವನ್ನು ಗುಣಿಸೋಣ, ಛೇದ ಛೇದವನ್ನು ಗುಣಿಸೋಣ. ರೂಟ್ ಏಳು ಒಂದ್ಲೆ ರೂಟ್ ಏಳು ಆಗ್ತದೆ, ಪ್ಲಸ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ರೂಟ್ ಆರು ಗುಂಡ್ಲೆ ಒಂದು ಅಂದರೆ ರೂಟ್ ಆರು ಆಗ್ತದೆ ವಿದ್ಯಾರ್ಥಿಗಳೇ. ಬಾಗ್ಲೆ ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳನ್ನು ತಾವು ಗಮನಿಸ್ಬೋದು, ಛೇದದಲ್ಲಿರ್ತಕ್ಕಂಥ ಬೆಲೆಗಳನ್ನು ತಾವು ಗಮನಿಸ್ಬೋದು. ಈ ಒಂದು ಎರಡು ಬೆಲೆಗಳು ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ರೂಪದಲ್ಲಿ ಇದ್ದಾವೆ ವಿದ್ಯಾರ್ಥಿಗಳೇ. ಎ ಜಾಗದಲ್ಲಿ ರೂಟ್ ಏಳಿದೆ, ಪ್ಲಸ್ ಬಿ ಜಾಗದಲ್ಲಿ ರೂಟ್ ಆರು ಇದೆ. ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ರೂಪದಲ್ಲಿ ಇದ್ದಾವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ಸೂತ್ರ ನಾವೀಗಾಗಲೇ ಕಲ್ಕೊಂಡಿದ್ದೀವಿ, ಅದು A square minus B square ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ A square minus B square ರೂಪದಲ್ಲಿ ಈ ಬೆಲೆಗಳನ್ನು ನಾವು ಬರೆದುಕೊಳ್ಳೋಣ. ಇಲ್ಲಿ ಎ ಜಾಗದಲ್ಲಿ ರೂಟ್ ಏಳಿದೆ, ರೂಟ್ ಏಳು ಹೋಲ್ ಸ್ಕ್ವೇರ್ ಆಗ್ತದೆ, ಮೈನಸ್ ಸೂತ್ರದಲ್ಲಿ ಮೈನಸ್ ಇದೆ, ಮೈನಸ್ ಅನ್ನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಬಿದ ಸ್ಥಾನದಲ್ಲಿ ರೂಟ್ ಆರು ಇದೆ, ಆದ್ದರಿಂದ ರೂಟ್ ಆರು whole square, A square minus B square ರೂಪದಲ್ಲಿ ನಾನು ಈ ಎರಡು ಬೆಲೆಗಳನ್ನು ಬರೆದುಕೊಂಡಿದ್ದೇನೆ. ಅಂಶದಲ್ಲಿ ರೂಟ್ ಏಳು ಪ್ಲಸ್ ರೂಟ್ ಆರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ ಇಲ್ಲಿ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ಏಳನ್ನು ನಾನು ಹಾಗೆ ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಇಲ್ಲಿ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ಆರನ್ನು ನಾನು ಛೇದದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ರೂಟ್ ಏಳು ಪ್ಲಸ್ ರೂಟ್ ಆರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ.
ಛೇದದಲ್ಲಿ ವಿದ್ಯಾರ್ಥಿಗಳೇ ಏಳರಲ್ಲಿ ಆರನ್ನು ನಾವು ಕಳೆದ್ರೆ ನಮಗೆ ಒಂದು ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ this equal to root ಏಳು ಪ್ಲಸ್ ರೂಟ್ ಆರು ನಮಗೆ ಉತ್ತರ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ಕೊಟ್ಟಿರ್ತಕ್ಕಂಥ ಸಮಸ್ಯೆಯ ಛೇದವನ್ನು ನಾವು ಅಕರಣೀಕರಿಸಿ ಸುಲಭ ರೂಪಕ್ಕೆ ತಂದಂಥ ಸಂದರ್ಭದಲ್ಲಿ ಅದು ನಮಗೆ ರೂಟ್ ಏಳು ಪ್ಲಸ್ ರೂಟ್ ಆರು ನಮಗೆ ಉತ್ತರ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮೂರನೇ ಸಮಸ್ಯೆ ಒಂದು ಬಾಗ್ಲೆ ರೂಟ್ ಐದು ಪ್ಲಸ್ ರೂಟು ಎರಡನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ಛೇದದಲ್ಲಿರ್ತಕ್ಕಂಥ ಬೆಲೆಯ ಅಕರಣಿಕಾರಕವನ್ನು ನಾವು ಬರ್ಕೊಳ್ಳೋಣ. ಅದು ರೂಟ್ ಐದು ಪ್ಲಸ್ ರೂಟ್ ಎರಡಿದೆ. ಇದರ ಅಕರಣಿಕಾರಕ ರೂಟ್ ಐದು ಮೈನಸ್ ರೂಟ್ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಒಂದು ಅದೇ ರೀತಿಯಾಗಿ ಬಾಗ್ಲೆ ನಾನು ಬರ್ಕೊಂಡಿದ್ದೀನಿ, ರೂಟ್ ಐದು ಪ್ಲಸ್ ರೂಟ್ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಈ ಒಂದು ಛೇದದ ಅಕರಣಿಕಾರಕ ರೂಟ್ ಐದು ಪ್ಲಸ್ ರೂಟ್ ಎರಡರ ಅಕರಣಿಕಾರಕ ಅದು ರೂಟ್ ಐದು ಮೈನಸ್ ರೂಟ್ ಎರಡಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಅಕರಣಿಕಾರಕವನ್ನು ನಾವು ಅಂಶಕ್ಕೂ ಗುಣಿಸ್ತಾ ಇದ್ದೀನಿ ಮತ್ತು ಛೇದಕ್ಕೂ ಕೂಡ ಗುಣಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಪ್ಲಸ್ ಇದ್ದಂಥ ಸಂದರ್ಭದಲ್ಲಿ ನೀವು ಮೈನಸನ್ನು ತೆಗೆದುಕೊಳ್ತೀರಾ, ಮೈನಸ್ ಇದ್ದಂಥ ಸಂದರ್ಭದಲ್ಲಿ ನೀವು ಪ್ಲಸ್ಸನ್ನು ತೆಗೆದುಕೊಳ್ತೀರಾ. ಆದ್ದರಿಂದ ಅಂಶ ಅಂಶ ಗುಣಿಸೋಣ, ಇಲ್ಲಿ ಛೇದ ಛೇದವನ್ನು ಗುಣಿಸೋಣ. ಎರಡು ಭಿನ್ನರಾಶಿಗಳನ್ನು ತಾವು ಗಮನಿಸಬಹುದು. ರೂಟ್ ಐದು ಗುಂಡ್ಲೆ ಒಂದು ಅಂದರೆ ರೂಟ್ ಐದಾಗ್ತದೆ, ಮೈನಸ್ ಇಂಟು ಪ್ಲಸ್ ಅಂದರೆ ಮೈನಸ್ ಆಗ್ತದೆ. ರೂಟ್ ಎರಡು ಗುಂಡ್ಲೆ ಒಂದು ಅಂದರೆ ರೂಟ್ ಎರಡಾಗ್ತದೆ. ವಿದ್ಯಾರ್ಥಿಗಳೇ, ಛೇದದಲ್ಲಿ ಇಲ್ಲಿ ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ರೂಪದಲ್ಲಿ ಈ ಒಂದು ಛೇದದ ಬೆಲೆಗಳು ನಮಗೆ ಕಾಣ್ತಾ ಇದ್ದಾವೆ ವಿದ್ಯಾರ್ಥಿಗಳೇ. ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ಅಂದರೆ ಅದು A square minus B square ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಎದ ಸ್ಥಾನದಲ್ಲಿ ರೂಟ್ ಐದಿದೆ, ಆದ್ದರಿಂದ ರೂಟ್ ಐದರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಬಿದ ಸ್ಥಾನದಲ್ಲಿ ರೂಟ್ ಎರಡಿದೆ, ಆದ್ದರಿಂದ ರೂಟ್ ಎರಡು ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರನ್ನು ನಾನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಶದಲ್ಲಿರ್ತಕ್ಕಂಥ ಬೆಲೆಗಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ರೂಟ್ ಐದು ಮೈನಸ್ ರೂಟ್ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ ಇಲ್ಲಿ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ಐದು ಉಳಿತದೆ, ಐದನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಇಲ್ಲಿ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ಎರಡನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ಅಂಶದಲ್ಲಿ ರೂಟ್ ಐದು ಮೈನಸ್ ರೂಟ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಐದರಲ್ಲಿ ಎರಡನ್ನು ನಾವು ಕಳೆದರೆ ನಮಗೆ ಮೂರು ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಸಮಸ್ಯೆಯ ಛೇದವನ್ನು ನಾವು ಅಕರಣೀಕರಿಸಿ ಸುಲಭ ರೂಪಕ್ಕೆ ತಂದಂಥ ಸಂದರ್ಭದಲ್ಲಿ ಅದು ನಮಗೆ ರೂಟ್ ಐದು ಮೈನಸ್ ರೂಟ್ ಎರಡು ಬಾಗ್ಲೆ ಮೂರು ಉತ್ತರ ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕೊನೆಯ ಸಮಸ್ಯೆ ನಾಲ್ಕನೇ ಸಮಸ್ಯೆ ಒಂದು ಬಾಗ್ಲೆ ರೂಟ್ ಏಳು ಮೈನಸ್ ಎರಡು ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಛೇದದಲ್ಲಿರ್ತಕ್ಕಂಥ ಬೆಲೆಯ ಅಕರಣಿಕಾರಕವನ್ನು ನಾವು ಬರ್ಕೊಳ್ಳೋಣ. ಇಲ್ಲಿ ರೂಟ್ ಏಳು ಮೈನಸ್ ಎರಡರ ಅಕರಣಿಕಾರಕ ಅದು ರೂಟ್ ಏಳು ಪ್ಲಸ್ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಬಾಗ್ಲೆ ರೂಟ್ ಏಳು ಮೈನಸ್ ಎರಡನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ರೂಟ್ ಏಳು ಮೈನಸ್ ಎರಡರ ಅಕರಣಿಕಾರಕ ಅದು ರೂಟ್ ಏಳು ಪ್ಲಸ್ ಎರಡಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಅಕರಣಿಕಾರಕವನ್ನು ಅಂಶಕ್ಕೂ ನಾನು ಗುಣಿಸ್ತಾ ಇದ್ದೀನಿ ಮತ್ತು ಛೇದಕ್ಕೂ ನಾನು ಗುಣಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಎರಡು ಭಿನ್ನರಾಶಿಗಳನ್ನು ತಾವು ಗಮನಿಸಬಹುದು. ಅಂಶ ಅಂಶನ ಗುಣಿಸೋಣ, ಛೇದ ಛೇದವನ್ನು ನಾವು ಗುಣಿಸೋಣ. ರೂಟ್ ಏಳು ಗುಂಡ್ಲೆ ಒಂದು ಅಂದರೆ ರೂಟ್ ಏಳು ಆಗ್ತದೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ. ಎರಡು ಒಂದ್ಲೆ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಛೇದದಲ್ಲಿ ನಾವು ಗಮನಿಸಬಹುದು ಬೆಲೆಗಳನ್ನು. ರೂಟ್ ಏಳು ಪ್ಲಸ್ ಎರಡು, ರೂಟ್ ಏಳು ಮೈನಸ್ ಎರಡು ಅಂದರೆ ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ರೂಪದಲ್ಲಿ ಇದೆ ವಿದ್ಯಾರ್ಥಿಗಳೇ. ಈ ಒಂದು ಸೂತ್ರವನ್ನು ತಾವು ಗಮನಿಸಬಹುದು. ಎ ಪ್ಲಸ್ ಬಿ ಗುಂಡ್ಲೆ ಎ ಮೈನಸ್ ಬಿ ಅಂದರೆ ಅದು A square minus B square ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎದ ಸ್ಥಾನದಲ್ಲಿ ರೂಟ್ ಏಳಿದೆ, ಆದ್ದರಿಂದ ರೂಟ್ ಏಳರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಬಿದ ಸ್ಥಾನದಲ್ಲಿ ಎರಡಿದೆ, ಎರಡರ ವರ್ಗವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಶದಲ್ಲಿ ರೂಟ್ ಏಳು ಪ್ಲಸ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಈ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ನಮಗೆ ಏಳು ಉಳಿತದೆ ವಿದ್ಯಾರ್ಥಿಗಳೇ. ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಎರಡರ ವರ್ಗ ಎರಡು ಎರಡಲೇ ನಾಲ್ಕಾಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ this equal to ಅಂಶದಲ್ಲಿ ರೂಟ್ ಏಳು ಪ್ಲಸ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಛೇದವನ್ನು ತಾವು ಗಮನಿಸ್ಬೋದು. ಏಳರಲ್ಲಿ ನಾಲ್ಕನ್ನು ನಾವು ಕಳೆದರೆ ನಮಗೆ ಮೂರು ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಬೆಲೆಯ ಛೇದವನ್ನು ನಾವು ಅಕರಣೀಕರಿಸಿ ಸುಲಭ ರೂಪಕ್ಕೆ ತಂದಂಥ ಸಂದರ್ಭದಲ್ಲಿ ನಮಗೆ ರೂಟ್ ಏಳು ಪ್ಲಸ್ ಎರಡು ಬಾಗ್ಲೆ ಮೂರು ಉತ್ತರ ದೊರೀತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.